Dharmasthala ಪ್ರಕರಣ ಮತ್ತೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ತಮ್ಮ ರೆಡಿ ಇರುವಂತಹ 4 ಬ್ರೇಕಿಂಗ್ಗಳನ್ನು ಪದೇ ಪದೇ ಹಾಕ್ತಿರುವಂಥದ್ದು ನೋಡಿ. ತುಂಬ ಸ್ಪಷ್ಟವಾಗಿ ಇಡೀ ಪ್ರಕರಣ ಬಂದಾಗಿನಿಂದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮೆನ್ಷನ್ ಮಾಡಂಗಿಲ್ಲ, ಇಂಥದ್ದಿಲ್ಲ ಇಂಥದ್ದಿದೆ ಅಂತ. ಎಲ್ಲ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಕರಣ ಬುರುಡೆ ಪ್ರಕರಣ ಅಂತಿತ್ತು, ಏನೂ ಸಿಕ್ಕಿಲ್ಲ ಅಂತಿತ್ತು. ಆದರೆ ಈಗ ಬುರುಡೆಗಳು ಸಿಕ್ತಿವೆ. ಇಂತಹ ಸಂದರ್ಭದಲ್ಲಿ ಅವರ ಸುದ್ದಿ ಕಟ್ಟುವ ಶೈಲಿ ಬದಲಾಗೇನಿಲ್ಲ, ಬುರುಡೆ ಸಿಗ್ತಿವೆ ಅಂತ ಹೇಳ್ತಿದ್ದಾರೆ. ಆದರೆ 4 ಮುಖ್ಯವಾದಂತಹ ರೆಡಿಮೇಡ್ ಬ್ರೇಕಿಂಗ್ ಸುದ್ದಿಗಳನ್ನು ಇಟ್ಕೊಂಡಿದ್ದಾರೆ. ನೋಡಿ, ತುಂಬ ಮಹತ್ವವಾದಂತಹ ಒಂದು ತನಿಖೆ ನಡೀತಿದೆ. SIT ತನಿಖಾಧಿಕಾರಿಗಳು ಬಂಗ್ಲೆಗುಡ್ಡದಲ್ಲಿ ಸುಮಾರು 13-15 ಎಕರೆ ವ್ಯಾಪ್ತಿಯಲ್ಲಿರುವಂತಹ ಆ ಅರಣ್ಯ ಪ್ರದೇಶದಲ್ಲಿ ಉತ್ಖನನ ಅಥವಾ ಅಲ್ಲಿ ಏನಾಗ್ತಿದೆ ಅನ್ನುವಂಥದ್ದನ್ನು ನೋಡುವ ಸಂದರ್ಭದಲ್ಲಿ 2 ದಿನಗಳಲ್ಲಿ 7 ತಲೆಬುರುಡೆಗಳು ಸಿಕ್ಕಿವೆ ಅನ್ನೋದನ್ನು ಈಗ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಹೇಳ್ತಿರುವಂಥದ್ದು. ಅಧಿಕೃತವಾಗಿ ಯಾರು ಹೇಳಿದ್ದಾರೆ? ಆದರೆ ಇದನ್ನು ಮೀರಿ ಇನ್ನೊಂದು ವಿಚಾರ ಹೇಳಬೇಕು. 4 ವಿಚಾರ ಇದೆಯಲ್ಲ, ಅವರೇ ರೆಡಿ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಉಳಿದ ಬ್ರೇಕಿಂಗ್ ನ್ಯೂಸ್ಗಳೇನು? ತಲೆಬುರುಡೆ ಸಿಕ್ಕಂತಹ ಜಾಗದಲ್ಲಿ ಹಗ್ಗ ಬಿದ್ದಿತ್ತು, ವಿಷದ ಬಾಟಲಿ ಬಿದ್ದಿತ್ತು. ಅದರ ಅರ್ಥ ಏನು ಅಂದರೆ ಅವರೆಲ್ಲರೂ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಸುದ್ದಿ ಸಂಸ್ಥೆಗಳು, ಪ್ರತಿಷ್ಠಿತ ಸುದ್ದಿ ಸಂಸ್ಥೆಗಳು ಬಿಂಬಿಸುವಂತಹ ಒಂದು ನರೇಟಿವ್ ಸೆಟ್ ಮಾಡುವಂತಹ ಪ್ರಯತ್ನಕ್ಕೆ ಈಗಲೂ ಕೂಡ ಇಳಿದಿವೆ. ಕೋರ್ಟ್ ಇವೆಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ನೋಡೇ ನೋಡುತ್ತೆ. ಇದು ಒಂದನೇದು. ಏನು, ಅಲ್ಲಿ ಪ್ರತಿ ಕಡೆ ಅವು ಏನು ವಿಷದ ಬಾಟಲಿ ಅಥವಾ ಹಗ್ಗ ಸಿಕ್ಕಿದೆ ಅನ್ನುವಂತಹ ಬ್ರೇಕಿಂಗ್ಗಳು. ಎರಡನೇದೇನು, ಬಹುಪಾಲು ಮಾಧ್ಯಮಗಳನ್ನು ನೀವು ನೋಡಿ, ಸಿಕ್ಕ ತಲೆಬುರುಡೆ ಮಹಿಳೆಯದ್ದು ಕ್ವಶನ್ ಮಾರ್ಕ್ ಆರಂಭದಲ್ಲೇ. ಆದರೆ ಆ ಜಾಗದಲ್ಲಿ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅನ್ನೋದನ್ನು ಹೇಳಬೇಕಾಗಿರುವಂಥದ್ದು SIT ತನಿಖಾಧಿಕಾರಿಗಳು, ದಕ್ಷ ಅಧಿಕಾರಿ ಮೊಹಂತಿ ಅವರ ಟೀಮ್, ಅನುಚೇತ್ ಅವರು, ದಯಾಮ ಅವರು, ಇವರೆಲ್ಲರೂ ಇದ್ದಾರೆ ದಕ್ಷ ಪ್ರಾಮಾಣಿಕರು. ಆದರೆ ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬೋಂಡ ಕಟ್ಟುವಂತಹ ಪೇಪರ್ನ ಜಡ್ಜ್ಮೆಂಟನ್ನು ಕೊಡ್ತಿರುವಂಥದ್ದು ಆರಂಭದಲ್ಲೇ. ನೋಡಿ, 2 ದಿನದಲ್ಲಿ ಅದು FSL ವರದಿ, FSLಗೆ ಹೋಗಬೇಕು, ಅಲ್ಲಿ ವರದಿ ಬರೋದಕ್ಕೆ 2-2 ತಿಂಗಳು, 3-3 ತಿಂಗಳು, 6-6 ತಿಂಗಳ ತನಕ ಆಗತ್ತೆ. ಆದರೆ ಬುರುಡೆ ಸಿಕ್ಕ 6 ನಿಮಿಷಕ್ಕೆ 8 ನಿಮಿಷಕ್ಕೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಅದು ಮಹಿಳೆಯ ಬುರುಡೆ ಅಥವಾ ಮನುಷ್ಯರದ್ದೇ ಅಲ್ಲ ಅನ್ನುವಂಥದ್ದನ್ನು ಕೂಡ ಏನು ಹೇಳ್ತಾರಲ್ಲ, ಪತ್ರಿಕೋದ್ಯಮ AIಗಿಂತ ಸ್ಪೀಡಾಗಿ ಅಥವಾ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿರುವಂತಹ ಮಹಾನ್ ವಿಜ್ಞಾನಿಗಳಿಗಿಂತ ಸ್ಪೀಡಾಗಿ ಜಡ್ಜ್ಮೆಂಟ್ ವರದಿ ಕೊಡುವಂಥದ್ದು ನಿಜಕ್ಕೂ ಬದ್ಧತೆಯ ಪತ್ರಿಕೋದ್ಯಮ ಮಾಡುವಂತಹ ಜನರ ಯಾರಾದರೂ ಅಲ್ಲಿದ್ದರೆ ಅವ್ರಿಗೂ ಕೂಡ ನಾಚಿಕೆ ಅನ್ನಿಸುತ್ತದೆ. ಯಾಕಂದರೆ ಅವ್ರು ಮಾಡ್ತಿರುವಂಥದ್ದು ಹಾಗೆ. ನೋಡಿ, ನಾಲ್ಕನೇ ನಿಮಗೆ ಎಕ್ಸಾಂಪಲ್, ವಿಷದ ಬಾಟಲಿ ಸಿಕ್ಕಿದೆಯಂತೆ, ಹಗ್ಗ ಸಿಕ್ಕಿದೆಯಂತೆ, ಅದು ಮನುಷ್ಯನ ಬುರುಡೇನೇ ಅಲ್ವಂತೆ, ಪ್ರಾಣಿಯದ್ದಂತೆ, ನಾಯಿಯದ್ದಂತೆ, ಕತ್ತೆಯದ್ದಂತೆ, ಕುದುರೆಯದ್ದಂತೆ. ಆನಂತರದಲ್ಲಿ ಅದು ಪುರುಷನದ್ದು, ಮಕ್ಕಳದ್ದು, ಎಲ್ಲಕ್ಕಿಂತಲೂ ಮಿಗಿಲಾಗಿ ನಾಲ್ಕನೇದು ಬಹುಮುಖ್ಯವಾದ್ದು, ಇದೆಲ್ಲವೂ ಬುರುಡೆ, ಇದು ಬುರುಡೆ ಪ್ರಕರಣ ಅಂತ ಹೇಳಿದ್ದಂತಹ ಮಾಧ್ಯಮಗಳು ಈಗ 7 ಬುರುಡೆ ಸಿಕ್ಕಿವೆ 2 ದಿನದಲ್ಲಿ ಅಂತ ಹೇಳ್ತೀವಿ. ನೋಡಿ, ಇನ್ನು ತುಂಬ ಸ್ಪಷ್ಟವಾಗಿ ಹೇಳುವಂಥದ್ದು ಇಲ್ಲಿ, ಅಲ್ಲಿ ಮೇಲೆ ಅಂದರೆ ಭೂಮಿಯ ಮೇಲೇನೆ ಸುಮಾರು 7 ಬುರುಡೆ ಸಿಕ್ಕಿವೆ ಅನ್ನುವಂತಹ ಮೇನ್ಸ್ಟ್ರೀಮ್ ಮಾಧ್ಯಮಗಳ ವಾದವನ್ನೇ ನಿಮ್ಮ ಮುಂದೆ ಇಡೋದಾದರೆ, ಒಂದು UDR ಆಗಿರುವಂತಹ ಕೇಸೇ ಆಗಿದ್ದರೆ ಅದು ಮಣ್ಣಿನ ಒಳಗೆ ಇರಬೇಕು. ಮಣ್ಣಿನ ಮೇಲೆ ಬಂದಿದೆ ಅಂದರೆ ಯಾರಾದರೂ ಕೆದಕಿರ್ತಾರೆ, ಕಾಡು ಪ್ರಾಣಿಗಳಿಂದಲೂ ಕೂಡ ಆಗಿರಬಹುದೇನೋ ಗೊತ್ತಿಲ್ಲ. ಆದರೆ ಯಾಕೆ UDR ಅಂದರೆ ಕೊಂದಿದ್ಯಾರು, ಸಾವ್ಯಾಕಾಯಿತು, ಯಾರು ಕೊಲೆಗಾರರು, ಯಾರು ಕಾರಣಕರ್ತರು, ಆ ತನಿಖೆ ಆಗಬೇಕು. ಇಂತಹ ಸೂಕ್ಷ್ಮ ವಿಚಾರವನ್ನು ಅವರು ಹೇಳೋದಿಲ್ಲ. ಬದಲಾಗಿ ಅಲ್ಲಿ ಹಗ್ಗ ಸಿಕ್ಕಿತ್ತು, ವಿಷದ ಬಾಟಲಿ ಸಿಕ್ಕಿತ್ತು, ಅದು ನಾಯಿಯದ್ದು, ಕೋಳಿಯದ್ದು, ಕುದುರೆಯದ್ದು ಅಂತೆಲ್ಲ ಒಂದು ಸುದ್ದಿ ಸಂಸ್ಥೆಗಳು ತಮಗಿದ್ದಂತಹ ಬಹುದೊಡ್ಡ ವಿಶ್ವಾಸಾರ್ಹತೆ, ಪ್ರಜಾಪ್ರಭುತ್ವದ ಕಾವಲು ನಾಯಿಗಳು ಇವತ್ತು ಬರೀ ನಾಯಿಗಳಾಗಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ನಾಚಿಕೆ ಆಗುತ್ತದೆ. ಪತ್ರಿಕೋದ್ಯಮ ಓದ್ಕೊಂಬಂದಿರುವಂತಹ ನನ್ನಂಥ ವಿದ್ಯಾರ್ಥಿಗಳಿಗೂ ಕೂಡ ಒಂದೊಂದ್ಸಲಿ ನೋಡಿದಾಗ ಬೇಸರ ಹಾಗೇ ಆಗುತ್ತೆ. ಅಷ್ಟರ ಮಟ್ಟಿಗೆ ಕೆಳಗಿಳಿದು ತಮ್ಮನ್ನು ತಾವು ಅವರು ಮಾರ್ಕೊಂಡಿದಾರೋ, ಪ್ರಭಾವಕ್ಕೆ ಬಲಿಯಾಗಿದರೋ ಗೊತ್ತಿಲ್ಲ. ಆದರೆ ಒಂದು ಸತ್ಯ, ಈಗ ಆಲ್ರೆಡಿ ಇಂಥವರೇ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಅಂತಲ್ಲ, ಅಥವಾ ಒಂದು ಕೇಸನ್ನು ಹಳ್ಳ ಹಿಡಿಸುವಂತಹ ಪ್ರಯತ್ನಗಳು ಮಾಧ್ಯಮಗಳು ಕೂಡ ಮಾಡ್ತವೆ ಅನ್ನೋದಕ್ಕೆ ಇಡೀ ಪ್ರಕರಣ ಸಾಕ್ಷಿ. ಯಾಕೆ ಬುರುಡೆಗಳೇ ಸಿಕ್ಕಿಲ್ಲ, ಇದು ಬುರುಡೆ ಕೇಸ್ ಅಂತ ಹೇಳಿದ್ದವರು ಈಗ ಸಿಕ್ಕುತ್ತಿರುವಂತಹ ಬುರುಡೆಗಳ ಬಗ್ಗೆ ಅದೇ ರೀತಿಯ ವೈಜ್ಞಾನಿಕ ತಳಹದಿಯ ಚರ್ಚೆಗಳು, ಡಿಬೇಟ್ಗಳು, ವಿಶೇಷ ಕಾರ್ಯಕ್ರಮಗಳನ್ನು ಯಾಕೆ ಮಾಡೋದಿಲ್ಲ? ಮಾಡಬೇಕಾದ್ದು ಅವರ ಕರ್ತವ್ಯ. ಮಾಡಲ್ಲ, ಮಾಡ್ತಾರೆ ಅನ್ನುವಂಥ ಬಹುದೊಡ್ಡ ನಿರೀಕ್ಷೆ ಇಟ್ಟುಕೊಳ್ಳುವಂಥದ್ದು ಶತಮೂರ್ಖತನ ಆಗುತ್ತೆ. ಆದರೆ ಒಂದು ಈ ನೆಲದ ಕಾನೂನೇನಿದೆ ಅದು ಎಲ್ರಿಗೂ ಅನ್ವಯಿಸುತ್ತೆ, ಒಂದೇ ರೀತಿಯಲ್ಲಿ ಅನ್ವಯಿಸುತ್ತೆ. ಆ ಕಾರಣಕ್ಕೋಸ್ಕರನೇ ನ್ಯಾಯ ಸಿಗಬಹುದು ಅನ್ನುವಂಥದ್ದು. ನಿಜಕ್ಕೂ ಈ ಪ್ರಕರಣದಲ್ಲಿ ನ್ಯಾಯ ಸಿಗದೆ ಹೋದರೆ, ಒಂದು ವೇಳೆ ನ್ಯಾಯ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆ, ಯಾವುದೋ ಪ್ರಭಾವಗಳಿಗೋ ಸರ್ಕಾರಗಳ ಒಳ ರಾಜಕಾರಣಕ್ಕೋ ಅಥವಾ ಒಳ ಸುಳಿಗಳಿಗೆ ಸಿಕ್ಕಂತಹ ರಾಜಕೀಯ ನಾಯಕರುಗಳ ಕಾರಣಕ್ಕೋ, ಪದ್ಮಲತಾ ಅವರ ಕೇಸ್ ರೀತಿ, ವೇದವಲ್ಲಿ ಅಮ್ಮನವರ ಕೇಸ್ ರೀತಿ, ಯಮುನಾ ಕೇಸ್ ರೀತಿ, Soujanya case ರೀತಿ ಈ ಕೇಸು ಕೂಡ ಹಳ್ಳ ಹಿಡಿದ್ರೆ ಏನು ಮಾಡಲಿಕ್ಕಾಗ. ಅದರ ಮಧ್ಯೆ ಕೂಡ ಪಾಂಡುರಂಗಗೌಡ ಮತ್ತು ತುಕಾರಾಮ್ ಗೌಡರು ಕೋರ್ಟ್ಗೆ ಏನು ಸಬ್ಮಿಟ್ ಮಾಡಿದ್ರು, ಅದರ ತೀರ್ಪಿನ್ನೂ ಬರಬೇಕಿದೆ. ವಿಚಾರಣೆ ಇವತ್ತು ಕೂಡ ನಡೀತಿದೆ. ಅದೇನಾಗತ್ತೆ ಅದರ ಮೇಲೆ SITಯ ತನಿಖೆ ಬಹುದೊಡ್ಡ ಟ್ವಿಸ್ಟ್ ಈಗ ಆಲ್ರೆಡಿ ತಗೊಂಡಿರುವಂಥದ್ದು. ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂತಹ 2 ಬುರುಡೆಗಳು ಮತ್ತು ಅಸ್ಥಿಪಂಜರಗಳು. ಇನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೋಗಿ ಅದು ಬಂದು ವರದಿ. ಯಾಕಂದರೆ ಈಗ 7 ಸಿಕ್ಕಿವೆ 2 ದಿನಕ್ಕೆ ಅಂದರೆ ಇನ್ನೂ ಹೆಚ್ಚಾಗತ್ತೆ ಉತ್ಖನನ. ಅಸಲಿ ಉತ್ಖನನ ಇನ್ನು ಮುಂದೆ ನಡೆಯುತ್ತೆ. ಯಾರು ತಪ್ಪಿತಸ್ಥರಿದ್ದಾರೆ ಅದು ಯಾರೇ ಆಗಿರಬಹುದು, ಇದುವರೆಗೂ ಇಂಥವ್ರೆ ಅಂತ ಯಾರೂ ಕೂಡ ಸೂಚ್ಯವಾಗಿ ಹೇಳ್ತಿಲ್ಲ. ಯಾಕಂದರೆ ಕಾನೂನು ಅದನ್ನು ಹೇಳಬೇಕು. ಅಂತಹ ಕಾನೂನಿನ ಅಡಿಯಲ್ಲಿ ತಪ್ಪಿತಸ್ಥ ಇಂಥವರು ಅನ್ನೋದು ಗೊತ್ತಾಗತ್ತಲ್ಲ, ಅವತ್ತು ಜನ ಕೂಡ ಮಾತಾಡ್ತಾರೆ, ಕೋರ್ಟು ಕೂಡ ಕಠಿಣ ಕ್ರಮವನ್ನು ತಗೊಳ್ಳುತ್ತೆ ಅಥವಾ ಕಠಿಣ ಶಿಕ್ಷೆಯನ್ನು ವಿಧಿಸುತ್ತೆ. ಅಲ್ಲಿಯ ತನಕ ಇಂಥವರೇ ತಪ್ಪು ಮಾಡಿದ್ದಾರೆ, ಇಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳೋದಕ್ಕೆ ನಾವ್ಯಾರೂ ಕೂಡ ಸಮರ್ಥರಲ್ಲ, ಯೋಗ್ಯರಲ್ಲ. ಜಡ್ಜ್ ಅದನ್ನು ಹೇಳಬೇಕು. ನಾವು ಕಮೆಂಟ್ ಮಾಡ್ಬೇಕು, ಏನಂದ್ರೆ ಕಮೆಂಟ್ ಮಾಡ್ಬೋದು, ಆದರೆ ಅದನ್ನು ಕೂಡ ಎಚ್ಚರಿಕೆಯಿಂದ ನಾಗರಿಕರ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಕಮೆಂಟ್ ಮಾಡಬೇಕು. ಯಾಕಂದರೆ ಇಲ್ಲಿ ಎಮೋಷನ್ಗೆ ನಾಲ್ಕಾಣಿ ಬೆಲೆ ಇಲ್ಲ. ಪ್ರತಿ ಸಲ ನಾನು ಹೇಳ್ತೀನಿ, ಎವಿಡೆನ್ಸ್ಗೆ ಮಾತ್ರ ಬೆಲೆ. ಅದೇ ಎವಿಡೆನ್ಸ್ಗಳೆಲ್ಲ ರೀತಿಯಲ್ಲೂ ಸಿಕ್ಕಿದಿದ್ರೆ Soujanya case 13 ವರ್ಷದ ತನಕ ಎಳ್ಕೊಂಡು ಬರ್ತಿರಲಿಲ್ಲ. ಈಗ ಇಷ್ಟೂ ಪ್ರಕರಣಗಳಿಗೂ ಕೂಡ ಎವಿಡೆನ್ಸ್ ಬೇಕೇ ಬೇಕಾಗುತ್ತೆ. ಅದೇ ಕಾರಣಕ್ಕೆ ಉತ್ಖನನ, ಆ ಉತ್ಖನನವನ್ನು ವಿರೋಧಿಸಿ ಎಷ್ಟೋ ದೊಡ್ಡ ದೊಡ್ಡ ಪಕ್ಷಗಳು ಕೂಡ ಯಾತ್ರೆಗಳನ್ನೂ ಮಾಡಿದ್ವು, ವಿರೋಧಿಸಿದ್ವು. ಆ ಕಾರಣಕ್ಕೋಸ್ಕರ ಸರ್ಕಾರ ಕೂಡ ಕ್ಷಣ ಒಂದಷ್ಟು ದಿನಕ್ಕೆ ಸ್ಥಗಿತಗೊಳಿಸಿತ್ತು. ಈಗ ಮತ್ತೆ ಉತ್ಖನನ ಆಗಬಹುದು, ನ್ಯಾಯ ಸಿಗತ್ತೆ. ಅದೆಷ್ಟೇ ಸತ್ಯವನ್ನು ಮುಚ್ಚಿಟ್ರು ಇವತ್ತಲ್ಲ ನಾಳೆ ಹೊರಗೆ ಬರುತ್ತೆ. ಅದಕ್ಕೆ ಹೇಳೋದು ಸತ್ಯಮೇವ ಜಯತೆ.